ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Madhumitha Kannada vlogs. ಎಲ್ಲರೂ ಹೇಗಿದ್ದೀರಾ ಗೈಸ್? ಸೊ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಗೈಸ್, ತುಂಬ ಜನ ನನಗೆ ಎಕ್ಸ್ಪೆಷಲಿ ಫಾರ್ ನನ್ನ ಚಾನಲಲ್ಲಿ ಸೊ ಆಲ್ಮೋಸ್ಟ್ ಆಲ್ 1000, 2000 ಅಷ್ಟು ಕಮೆಂಟ್ಸ್ ರೀಚ್ ಆಗಿರೋದು KMF related, ನಮ್ಮದು ಮಿಲ್ಕ್ ಫೆಡರೇಷನ್ ಏನಿದೆ, ಸೊ ಗೌರ್ಮೆಂಟ್ಗೆ ಸಂಬಂಧಪಟ್ಟಂಥ ಜಾಬು, ಅದ್ರ ಬಗ್ಗೆ ಒಂದಷ್ಟು ಕಮೆಂಟ್ಸ್ನ ನಾನು ನೋಡಿದೆ. ತುಂಬ ದಿನಗಳಿಂದ ಎಲ್ಲರೂ ಕೂಡ ಕಮೆಂಟ್ಸಲ್ಲಿ ಅಷ್ಟು ಕೇಳ್ತಾ ಇರೋದ್ರಿಂದ ನಾನು ಆದಷ್ಟು ರಿಪ್ಲೈ ಮಾಡ್ತಾ ಇದ್ದೆ. ಬಟ್ ನನ್ನ ಒಂದು ವೈಯಕ್ತಿಕ ಕಾರಣದಿಂದಾಗಿ ಯಾವುದೇ ರೀತಿ ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳ್ತಿದ್ನಲ್ಲ. ಸೊ ಇದರಿಂದ ಯಾರಿಗೂ ರೆಸ್ಪಾನ್ಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ನಾನು ಮೇಲ್ ID mention ಮಾಡಿರೋದ್ರಿಂದ ಮೇಲಲ್ಲಿ ಕೂಡ ತುಂಬ ಜನ ರಿಕ್ವೆಸ್ಟ್ ಮಾಡಿ ಡೀಟೇಲ್ಸ್ನ ಕೇಳ್ತಾ ಇದ್ರಿ, ಮತ್ತು KMFದು ವಿಡಿಯೋ ಮಾಡಿ ಅಂತ ಹೇಳಿ. ಆದಷ್ಟು ನಾನು ಅಲ್ಲಿ ರಿಪ್ಲೈ ಕೂಡ ಮಾಡಿದ್ದೀನಿ. ಸೊ ಅದರಿಂದನೇ ನಾನು ಒಂದಷ್ಟು ಇನ್ಫಾರ್ಮೇಷನ್ನ ತೊಗೊಂಡು ವಿಡಿಯೋ ಮಾಡೋಣ ಅಂತೇಳಿ ಇವತ್ತೊಂದು ನಾನು ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ನು ಕಲೆಕ್ಟ್ ಮಾಡ್ಕೊ ಬಂದಿದ್ದೀನಿ ಗೈಸ್. ಸೊ ಯಾರು ಸ್ಕಿಪ್ ಮಾಡ್ದೇನೆ ವಿಡಿಯೋನ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಗೈಸ್. ಸೊ ಇನ್ಫಾರ್ಮೇಷನ್ ತುಂಬಾ ಇದೆ ಗೈಸ್ KMF related ಆಗಿರುವಂಥದ್ದು. ನೀವು ತಮ್ಲೈನ್ ನೋಡಿ ಅಂದ್ಕೊಂಡಿರ್ತೀರ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಈಗ ಆಲ್ರೆಡಿ ಅಂತ ಹೇಳಿ. ಹೌದು, ಸೊ ತುಂಬ ಜನ ನಿರೀಕ್ಷೆ ಇಟ್ಕೊಂಡಿರುವಂಥದ್ದು KMFದು ಒಂದು ಎಕ್ಸಾಮು, ಅಲ್ಲಿ ನೇಮಕಾತಿ ಆಗಿಬಿಟ್ರೆ ಲೈಫ್ ಸೆಟಲ್ ಅನ್ನೋ ಥರ ಡಿಸೈಡ್ ಆಗಿಬಿಟ್ಟಿದ್ದೀರಾ. ಹೌದು, ಸೊ 2025ದು ಇದೆಯಾ ನೇಮಕಾತಿ? ಈಗ ಆಲ್ರೆಡಿ ಬಿಟ್ಟಿದ್ದಾರಾ? ಎಕ್ಸಾಮ್ ಡೇಟ್ ಅನೌನ್ಸ್ ಆಗಿದೆಯಾ? ಅಥವಾ ಸಿಲೆಬಸ್ ಎಲ್ಲ ಇದೆಯಾ? ಯಾವ ಥರ ಇದೆ, ಹೇಗೆ, ಅದನ್ನು ಇನ್ಫಾರ್ಮೇಷನ್ ಕೊಡಿ. ಅದರಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತಾ, ಅಂದರೆ ನೆಗೆಟಿವ್ ಕಟ್ ಆಫ್ ಮಾರ್ಕ್ಸ್ ಬರುತ್ತಾ, ಯಾವ್ದ್ಯಾವುದಕ್ಕೆ ಎಷ್ಟೆಷ್ಟು ಅಂಕಗಳನ್ನ ಮೆನ್ಷನ್ ಮಾಡಿರ್ತಾರೆ? ನಾನು ಮುಂಚೆ ಈ ವಿಡಿಯೋಸಲ್ಲೆಲ್ಲ ತಿಳಿಸ್ಕೊಟ್ಟಿದ್ದೆ. ಬಟ್ ಈಗ ಹೊಸದಾಗಿ ನೋಡಿರೋರೆಲ್ಲ ಆಲ್ಮೋಸ್ಟ್ ಪ್ರೀವಿಯಸ್ ವಿಡಿಯೋ ನೋಡಿರೋಕ್ಕಿಲ್ಲ. ಸೊ ಅದರಿಂದ ನಾನು ಈಗ 2025 ರೀಸೆಂಟಾಗಿ ಯಾವ ಥರ ಇದೆ ಇನ್ಫಾರ್ಮೇಷನು ಅಂತ ಕೊಡಲಿಕ್ಕೋಸ್ಕರ ಕಲೆಕ್ಟ್ ಮಾಡಿ ವಿಡಿಯೋನ ಮಾಡ್ತಾ ಇದ್ದೀನಿ ಗೈಸ್. ಸೊ ಇದ್ರ ಬಗ್ಗೆ ನಾವು ಕಂಪ್ಲೀಟಾಗಿ ಯಾವ್ಯಾವ ಹುದ್ದೆಗಳಿಗೆ ಅವಕಾಶ ಇದೆ ಮತ್ತು ಎಲಿಜಿಬಿಲಿಟಿ ಏನು, ಪರೀಕ್ಷೆಯ ಪ್ಯಾಟ್ರನ್ ಹೇಗಿರುತ್ತೆ, ಇದೆಲ್ಲನೂ ಕೂಡ ನಾವು ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ ಈ ಒಂದು ವಿಡಿಯೋದಲ್ಲಿ. ಸೊ ಸ್ಕಿಪ್ ಮಾಡ್ದೇ ನೋಡಿ ಗೈಸ್. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಗೈಸ್. ಸೊ ಫಸ್ಟಾಗಿ ನೋಡೋದಾದರೆ ನಾವು ಹುದ್ದೆಗಳ ಬಗ್ಗೆ ಮಾಹಿತಿ ಯಾವ ಥರ ಇದೆ KMFದು ಅಂತ ಕೇಳಿದ್ರೆ, ಲಾಸ್ಟ್ ಕಳೆದ ವರ್ಷಗಳಲ್ಲಿ ಅಂದರೆ 2023, 24ಲೆಲ್ಲ ತುಮುಲು, ಬಿಮುಲು ಅಂದರೆ ತುಮಕೂರು, ಈ ಥರ ಮುಂತಾದ ಒಂದು ಮಿಲ್ಕ್ ಯೂನಿಯನ್ಸ್ ಏನಿದೆ, ಸೊ ಅದ್ರಗಳ ಮೂಲಕ ಸಾವಿರಾರು ಹುದ್ದೆಗಳದ್ದು ನೇಮಕಾತಿ ನಡೆದಾಗಿತ್ತು ಗೈಸ್ ಆಲ್ರೆಡಿ. ಸೊ ಈ ವರ್ಷ ಅಂತಂದರೆ ಈ ವರ್ಷ ಯಾವುದ್ಯಾವುದು ಕಾಲ್ ಆಗಿದೆಯಾ ಆಗಿಲ್ವಾ ಅನ್ನೋದನ್ನ ನೋಡ್ತಾ ಹೋಗೋಣ ನಾವು ಮುಂದಿನ ಸ್ಟೆಪ್ಪಲ್ಲಿ. ಸೊ ಇವಾಗ ಈ ವರ್ಷದಲ್ಲಿ ಮತ್ತೆ ಒಂದು ಎಕ್ಸ್ಟೆನ್ಷನ್ ಆಫೀಸರು ಮತ್ತು ಟೆಕ್ನಿಷಿಯನ್ನು, ಅಸಿಸ್ಟೆಂಟ್ ಮ್ಯಾನೇಜರು, ಹೀಗೆ ಯಾವುದಾವು ಹುದ್ದೆಗಳ ಭರ್ತಿ ಆಗ್ತಾ ಹೋಗುತ್ತೆ, ಅಂದರೆ ಖಾಲಿ ಆಗ್ತಾ ಹೋಗುತ್ತೆ. ಅದ್ರ ಮೇಲೆ ಅವರು ಏನಿದೆ ಹುದ್ದೆಗಳನ್ನು ಒಂದು ನೇಮಕಾತಿ ಈ 2025ಲಿ ನಿರೀಕ್ಷೆ ಇದೆ ಗೈಸ್, ಖಂಡಿತ ನಿರೀಕ್ಷೆ ಇದೆ. ಹುದ್ದೆಗಳ ಪ್ರಕಾರ ಕ್ವಾಲಿಫಿಕೇಷನ್ ಏನಂತ ಬರುತ್ತೆ ಅಂತ ಹೇಳಿದ್ರೆ, ನಾರ್ಮಲಾಗಿ SSLCಯಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ. SSLC, diploma and ಪದವಿ ಅಂದರೆ ಡಿಗ್ರಿ ಇರ್ಬೋದು. ಇದು ಎಲ್ಲ ಲೆವೆಲ್ ಯಾವ್ಯಾವ ಲೆವೆಲ್ಗೆ ಕೇಳಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿ ಮಾಡ್ತಾ ಹೋಗಿರ್ತಾರೆ. ಸೊ ಈಗ 2025ಲಿ ಬರುತ್ತೆ ಗೈಸ್ KMFದು. ಆದರೆ ಪರೀಕ್ಷೆ ದಿನಾಂಕ ಯಾವುದು ಕೂಡ ಇನ್ನೂ ಉಲ್ಲೇಖ ಆಗಿಲ್ಲ. ಅಂದರೆ ಪರೀಕ್ಷೆ ದಿನಾಂಕ ಇನ್ನೂ ಕೂಡ ಮೆನ್ಷನ್ ಎಲ್ಲೂ ಕೂಡ ಆಗಿಲ್ಲ 2025ದು. ಸೊ ಅದು ಬಿಟ್ಟು ಬಂದ ತಕ್ಷಣ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಏನಾದರೂ ಅದ್ರ ವಿಷಯ ಗೊತ್ತಾದರೆ. ಅದ್ರ ಪ್ರಕಾರ ನಾವು ವಿದ್ಯೆಗಳದ್ದು ಅಂದರೆ ವಿದ್ಯಾರ್ಹತೆ ಅಂತ ನೋಡಿದ್ವಲ್ಲ, ಅದರಲ್ಲಿ SLC, diploma, ಗ್ರ್ಯಾಜುಯೇಷನ್ನ ಬೇಕಾಗುತ್ತೆ ಖಂಡಿತ. ಇನ್ನು ವಯೋಮಿತಿ ಅಂದರೆ ವಯಸ್ಸು ಕನಿಷ್ಠ ಬಂದು ಇದಕ್ಕೆ 18 ಇಯರ್ಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಾರ್ಮಲ್ ಎಲ್ಲ ಗೌರ್ಮೆಂಟ್ ಎಕ್ಸಾಮ್ಸ್ ಹೇಗಿದೆ ಇದು ಕೂಡ ಅದೇ ಥರನೇ ಪ್ಯಾಟ್ರನು. ಕನಿಷ್ಠ 18 ಇಯರ್ಸಿಂದ 35 ಇಯರ್ಸ್ ತನಕನೂ ಕೂಡ ಹಾಕೊಬೋದು ಗೈಸ್. ಸೊ 35 ವರ್ಷದ ತನಕನೂ ಕೂಡ ಸಡಲಿಕೆ ಇರುತ್ತೆ. ಜೊತೆಗೆ SC ST ಸಡಲಿಕೆ ಕೂಡ ಬರುತ್ತೆ, ಅಂದರೆ ಮೀಸಲಾತಿಗೆ ಇರುತ್ತಲ್ಲ. ಸೊ ಇದು ಕೂಡ ಅದರಲ್ಲಿ ಗೌರ್ಮೆಂಟ್ ರೂಲ್ ಪ್ರಕಾರ ಅವ್ರಿಗೆ ಒಂದು ಆಪ್ಷನಲ್ ಕೂಡ ಇರುತ್ತೆ. ಸೊ ಇನ್ನು ನೆಕ್ಸ್ಟ್ ಬಂದು ಪರೀಕ್ಷೆ ಪ್ಯಾಟ್ರನ್ ಅಂದರೆ ಪರೀಕ್ಷೆ ಮಾದರಿ ನೋಡೋದಾದರೆ ಗೈಸ್, KMF ಅಲ್ಲಿ 200 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಟೋಟಲಿ 200 ಮಾರ್ಕ್ಸಿಗೆ ಇರುತ್ತೆ. ಅದರಲ್ಲಿ ಯಾವ್ದ್ಯಾವುದಕ್ಕೆ ಎಷ್ಟೆಷ್ಟು ಅಂತ ನೋಡ್ತಾ ಹೋಗೋಣ ಇವಾಗ. ಮೇಯ್ನಾಗಿ ನಿಮಗೆ ಕನ್ನಡ ಮಾಧ್ಯಮಕ್ಕೆ ಬಂದು 50 ಅಂಕ ಅಂದರೆ 50 ಅಂಕಗಳನ್ನ ಮೀಸಲಾತಿಯಾಗಿರುತ್ತೆ. ಇನ್ನು ಇಂಗ್ಲೀಷ್ಗೆ 25 ಮಾರ್ಕ್ಸ್ ಇರುತ್ತೆ. ಜನರಲ್ ನಾಲೆಡ್ಜ್ ಅಂದರೆ ಸಾಮಾನ್ಯ ಜ್ಞಾನಕ್ಕೆ 25 ಮಾರ್ಕ್ಸ್. ಇನ್ನು ಕರ್ನಾಟಕ ಸಂವಿಧಾನ ಅಥವಾ ಪೌರಸತ್ವ ಸಂವಿಧಾನ ಏನು ಹೇಳ್ತೀವಿ ಅದಕ್ಕೆ 25 ಮಾರ್ಕ್ಸ್ ಇರುತ್ತೆ. ಸಹಕಾರಿ ವಿಷಯಕ್ಕೆ ಸಂಬಂಧಪಟ್ಟಂಗೆ 50 ಮಾರ್ಕ್ಸ್ ಇರುತ್ತೆ ಗಾಯ್ಸ್. ಟೋಟಲ್ ಆಗಿ ನಿಮಗೆ ಕನ್ನಡ ಮತ್ತು ಸಹಕಾರಿ ವಿಷಯಗಳಿಗೆ 50 50 ಮಾರ್ಕ್ಸ್, ಇವೆರಡರಲ್ಲೇ ನೀವು 100 ಮಾರ್ಕ್ಸ್ನ ಈಸಿಯಾಗಿ ತೊಗೊಬೋದು. ಇನ್ನು KMF ಅಥವಾ ಇಂಡಸ್ಟ್ರಿ ರಿಲೇಟೆಡ್ ಆಗಿ ನೋಡೋದಾದರೆ ಅಂದರೆ 25 ಮಾರ್ಕ್ಸ್ ಏನಿರುತ್ತೆ ಅದು ಅದಕ್ಕೆ 25 ಮಾರ್ಕ್ಸ್ ಇರುತ್ತೆ. KMF ಅಥವಾ ಇಂಡಸ್ಟ್ರಿ ಯಾವ ಥರ ಅಂತ ಹೇಳಿದ್ರೆ ನೀವು KMF ಬಗ್ಗೆ ಒಂದಷ್ಟು ತಿಳ್ಕೊಬೇಕಾಗುತ್ತೆ. ಅಂದರೆ ಅದು ಯಾವಾಗ ಸ್ಥಾಪನೆ ಆಯಿತು, ಯಾವ ಥರ, ಈ ಥರ KMFಗೆ ರಿಲೇಟೆಡ್ ಆಗಿರೋವಂಥದ್ದು ಎಲ್ಲೆಲ್ಲಿ ಯಾವ್ಯಾವ ಯೂನಿಯನ್ ಇದೆ, ಇಂಡಸ್ಟ್ರೀಸ್ ಯಾವ ಥರ ಇದೆ, ಇದ್ರ ಬಗ್ಗೆ ಒಂದಷ್ಟು ಕ್ವಶನ್ಸ್ ಇದ್ದೇ ಇರುತ್ತೆ. 25 ಮಾರ್ಕ್ಸು. ಇನ್ನು ತುಂಬ ಜನ, ಸಾಕಷ್ಟು ಜನ ನನಗೆ ಕಮೆಂಟ್ಸಲ್ಲಿ ಕೇಳಿರೋದು ನೆಗೆಟಿವ್ ಮಾರ್ಕ್ಸ್ ಇದೆಯಾ, ನೆಗೆಟಿವ್ ಮಾರ್ಕ್ಸ್ ಇದೆಯಾ ಈ ಒಂದು KMF ಎಕ್ಸಾಮಿಗೆ ಅಂತ ಹೇಳಿ. ಖಂಡಿತವಾಗ್ಲೂ ನೆಗೆಟಿವ್ ಮಾರ್ಕ್ಸ್ ಇಲ್ಲ ಗಾಯ್ಸ್, ತುಂಬ ಸಲ ಹೇಳಿದ್ದೀನಿ ನಾನು, ಇದಕ್ಕೆ ಯಾವುದೇ ರೀತಿ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಸೊ ಈಸಿಯಾಗಿ ನೀವು ಏನಿದೆ ಮಾರ್ಕ್ಸ್ ತೊಗೊಬೋದು. ಜೊತೆಗೆ ಇದು ಸ್ಟೇಟ್ ಲೆವೆಲ್ ಜಾಬ್ ಆಗಿರೋದ್ರಿಂದ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಈ ಒಂದು ಮಿಲ್ಕ್ ಫೆಡರೇಷನ್ KMF ಏನಿದೆ, ಇದು ಸ್ಟೇಟ್ ಲೆವೆಲ್ ಒಂದು ಜಾಬ್ ಆಗಿರುತ್ತೆ. ಸೊ ಇದಕ್ಕೆ ಸಿದ್ಧತೆಯೂ ಕೂಡ ನೀವು ತುಂಬ ಸೀರಿಯಸ್ ಆಗಿ ತೊಗೊಬೇಕಾಗತ್ತೆ, ತುಂಬ ಸೀರಿಯಸ್ಸಲ್ಲಿ ಮಾಡಬೇಕಾಗತ್ತೆ. ಏನೋ ಒಂದು ಎಕ್ಸಾಮ್ ಇದೆ, ಹೋಗಿ ಬರೆಯೋಣ, ಲಕ್ಕಲ್ಲಿ ಪಾಸ್ ಆಗ್ಬೋದು ನೋಡೋಣ, ಈ ರೀತಿ ಅಂದ್ಕೊಂಡು ನೀವೇನಾದ್ರು KMF exam ಬರೆಯೋಕ್ಕೆ ಹೋದರೆ ಖಂಡಿತವಾಗ್ಲೂ ಕೂಡ ಅದರಲ್ಲಿ ನೀವು ಮಾರ್ಕ್ಸ್ ಪಡೆಯೋದಾಗಿರ್ಬೋದು ಅಥವಾ ಸಕ್ಸಸ್ ಆಗೋಕ್ಕಾಗಿರ್ಬೋದು ಖಂಡಿತ ಸಾಧ್ಯ ಆಗಲ್ಲ. ಇನ್ನು ನೆಕ್ಸ್ಟು ಬಂದು salary, main salary. So KMF ಅಲ್ಲಿ ಎಷ್ಟು ಸ್ಯಾಲರಿ ಸಿಗುತ್ತೆ, ಎಷ್ಟು ಅರ್ನ್ ಮಾಡ್ಬೋದು, ಎಷ್ಟು ತೊಗೋಬೋದು, ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಸಿಗ್ಬೋದು, ಈ ಥರ ಒಂದಷ್ಟು ಕ್ವಶನ್ಸು ಕಮೆಂಟ್ಸಲ್ಲೇ ನಾನು ನೋಡಿದೆ. ಅಂದರೆ ಇದು ಯಾವ ಥರ ಡಿವೈಡ್ ಮಾಡಿರ್ತಾರೆ ಅಂದರೆ ಆ ಒಂದು ಪೋಸ್ಟ್ಗೆ ಸಂಬಂಧಪಟ್ಟಂಗೆ ಅನುಗುಣವಾಗಿ ಯಾವ್ಯಾವ ಪೋಸ್ಟ್ಗೆ ಎಷ್ಟೆಷ್ಟು ಈ ಥರ ಯೂಶ್ವಲ್ ಈಗ ಪ್ರೈವೇಟಲ್ಲಿ ಹೆಂಗೆ ಮಾಡಿರ್ತಾರೆ ಸೇಮ್ ಅಲ್ಲೂ ಕೂಡ ಇರುತ್ತೆ. ಬಟ್ 21,000ರಿಂದ ಮಿನಿಮಮ್ ಅಂತ ಹೇಳಿದ್ರೆ 21,000ರಿಂದ 97,000 ತನಕನೂ ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ. ಬೇರೆ ಬೇರೆ ಹುದ್ದೆಗಳಿಗೆ ಬೇರೆ ಬೇರೆ ಸ್ಯಾಲರಿನ ಮೆನ್ಷನ್ ಮಾಡಿರ್ತಾರೆ. ಆದರೆ ಟೆಕ್ನಿಷಿಯನ್ ಹುದ್ದೆಗಳೇನಿದೆ, ಈ ಟೆಕ್ನಿಷಿಯನ್ ಹುದ್ದೆಗಳಿಗೆ ಸ್ಲೈಟ್ಲಿ ಕಡಿಮೆ ಇರುತ್ತೆ, ಸ್ವಲ್ಪ ಕಂಪೇರ್ ಮಾಡಿದ್ರೆ ಕಡಿಮೆ ಇರುತ್ತೆ. ಇನ್ನು ಆಫೀಸರ್ ಲೆವೆಲ್ ಇರ್ಬೋದು, ಆಫೀಸರ್ ಗ್ರೇಡು ಅಥವಾ ಮ್ಯಾನೇಜರ್ ಗ್ರೇಡು, ಈ ಥರ ಏನಾದರೂ ನೀವು ಪೋಸ್ಟ್ನ ಪಾಸ್ ಮಾಡಿದ್ರೆ ಇದಕ್ಕೆ ಜಾಸ್ತಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಗೈಸ್. ಇದು ಮುಂಚಿನ ನೋಟಿಫಿಕೇಷನ್ ಪ್ರಕಾರ ನಾನು 21,000ಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ಒಂದು ಇದರಲ್ಲಿ ನನಗಿನ್ನ ಅಪ್ಡೇಟ್ ಸಿಕ್ಕಿಲ್ಲ, ಬಟ್ ಗೊತ್ತಿರೋ ಹಾಗೆ 21,000ಯಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಅರ್ಜಿ ಸಲ್ಲಿಕೆ, ಅಪ್ಲಿಕೇಶನ್ ಹಾಕೋದು ಮತ್ತು ಅಫಿಷಿಯಲ್ ಆಗಿ ಅಪ್ಡೇಟ್ಸ್ ಯಾವ ಥರ ಸಿಗ್ತಾ ಹೋಗುತ್ತೆ ಅಂತ ನೋಡೋದಾದರೆ 2025 ನೇಮಕಾತಿಗೆ ಯಾವುದೇ ರೀತಿ ಡೇಟು ಇನ್ನೂ ಕನ್ಫರ್ಮ್ ಆಗಿಲ್ಲ ಗಾಯ್ಸ್. ನಾನು ಈಗ ಮುಂಚೆನೇ ಹೇಳಿದೆ, ಇನ್ನೂ ಕೂಡ ಆಗಿಲ್ಲ. ತುಂಬ ಜನ ಈಗ ಆಲ್ರೆಡಿ ಎಕ್ಸಾಮ್ ಅನೌನ್ಸ್ ಆಗಿಬಿಟ್ಟಿದೆ, ಲಾಸ್ಟ್ ಡೇಟ್ ಆಗಿಬಿಟ್ಟಿದೆ, ಯಾವಾಗ ಅಪ್ಲೈ ಮಾಡೋದು ಈ ಥರನೇ ಕೇಳ್ತಾ ಇದ್ರೆ ಖಂಡಿತವಾಗ್ಲೂ ಇನ್ನೂ ಯಾವಾಗ ಡೇಟು ಅಂತೇಳಿ ಇನ್ನೂ ಬಂದಿಲ್ಲ, ಇನ್ನೂ ನೇಮಕಾತಿಗೆ ಡೇಟ್ ಇನ್ನೂ ಕೊಟ್ಟಿಲ್ಲ ಗಾಯ್ಸ್. ಮತ್ತು ನೋಟಿಫಿಕೇಷನ್ ಕೂಡ ಇನ್ನೂ ಯಾವುದೂ ಬಂದಿಲ್ಲ. ಸೊ ವೆಬ್ಸೈಟಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಡೈರೆಕ್ಟಾಗಿ ಯಾವುದೇ ರೀತಿ ನೋಟಿಫಿಕೇಷನ್ ಕೂಡ ಬಂದಿಲ್ಲ. ಆದರೆ ಸಿಲೆಬಸ್ಸು ಮತ್ತು ಪ್ರೀವಿಯಸ್ ಪೇಪರ್ಸ್ ಏನೇನಿದೆ, ಎಕ್ಸಾಮ್ ಪೇಪರ್ಸು, ಇದೆಲ್ಲ ಕೂಡ ನಿಮಗೆ ವೆಬ್ಸೈಟಲ್ಲೂ ಕೂಡ ಸಿಗುತ್ತೆ ನಾರ್ಮಲಾಗಿ. ಇಲ್ಲ ಯೂಟ್ಯೂಬಲ್ಲಿ ನೀವು ಸಾಕಷ್ಟು ವಿಡಿಯೋಸ್ ಹಾಕಿರ್ತಾರೆ, ಓಲ್ಡ್ ಕ್ವಶನ್ ಪೇಪರು. ನನ್ನ ಒಂದು ಚಾನಲಲ್ಲೂ ಕೂಡ ನಾನು ಅಟೆಂಡ್ ಮಾಡಿದಾಗ ಯಾವ ಥರ ನನಗೆ ಕ್ವಶನ್ ಪ್ಯಾಟರ್ನ್ ಸಿಕ್ಕಿತ್ತು, ಯಾವ ಥರ ಇತ್ತು, ಅದು ಅವತ್ತೊಂದು ಯಾವ ಥರ ಇತ್ತು ಅದನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಕೊಬೋದು. ಇನ್ನು ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವೆಬ್ಸೈಟ್ ಲಿಂಕ್ನ ನಾನು ಕಾಪಿ ಮಾಡಿ ಹಾಕಿರ್ತೀನಿ, ನೀವು ಬೇಕಿದ್ರೆ ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. Recruitment ಅಂತ ಇರುತ್ತೆ, ಆ ವೆಬ್ಸೈಟ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಅದರಲ್ಲಿ ಆ ಟ್ಯಾಬ್ನ ನೀವು ಓಪನ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಅದರಲ್ಲೂ ಕೂಡ ಸಿಗ್ತಾ ಹೋಗುತ್ತೆ ಗೈಸ್. ಸೊ ಇಷ್ಟು ಬಂದು ಎಕ್ಸಾಮ್ ಪ್ಯಾಟ್ರನು.
ಮತ್ತು ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಅಂಕಗಳು ಬರುತ್ತೆ, ಸೊ ವೇತನ ಎಷ್ಟು ಸಿಗುತ್ತೆ, ಇದೆಲ್ಲ ಕೂಡ ನೋಡ್ತಾ ಹೋದ್ವಿ. ಇವಾಗ 2025ಲಿ ಆಗಿ ಅನೌನ್ಸ್ ಆಗಿದೆಯಾ ಏನು ಅಂತ ಎಲ್ಲ ಚೆಕ್ ಮಾಡಿದ್ವಿ ಗೈಸ್. ಸೊ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸಾಮ್ಗೆ ಅಂದರೆ ಯಾವ ಥರ ಪ್ರಿಪೇರ್ ಆಗಬೇಕು, ಸೊ ಯಾವ ಥರ ಸಿಲೆಬಸ್ಸು ಹೆಂಗಿರುತ್ತೆ, ಇದ್ರ ಬಗ್ಗೆ ಒಂದಷ್ಟು ವಿಡಿಯೋನ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಇದಿಷ್ಟು. ಸೊ
ಕೂಡ ನನಗೆ ಗೊತ್ತಿರೋ ಪ್ರಕಾರ KMF related ಆಗಿ ಸಿಕ್ಕಿರುವಂಥದ್ದು. ಇನ್ನು KMFದು ಪ್ರೀವಿಯಸ್ ಕ್ವಶನ್ ಪೇಪರ್ ಆಗಿರ್ಬೋದು, ಮಾಡೆಲ್ ಕ್ವಶನ್ ಪೇಪರ್ ಆಗಿರ್ಬೋದು, ಸ್ಟ್ರಾಟಜೀಸು ಯಾವ ಥರ, ಸೊ ಇದೆಲ್ಲದ್ರ ಬಗ್ಗೆ ನೆಕ್ಸ್ಟು ನಾನು ವಿಡಿಯೋನ ಖಂಡಿತವಾಗ್ಲೂ ಮಾಡ್ತೀನಿ ಗಾಯ್ಸ್. ರಿಲೇಟೆಡ್ ಆಗಿ ನಿಮಗೆ ಬೇರೆ ಬೇರೆ ಏನಾದರೂ ಕ್ವಶನ್ ಕೇಳೋ ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಸೊ ನಾನು ರಿಪ್ಲೈ ಮಾಡ್ತೀನಿ. ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ನಲ್ಲ, ಸೊ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ಗೈಸ್. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಆ್ಯಸ್ ಯೂಶುವಲ್ ಗೈಸ್, ನಗ್ತಾ ಇರಿ, ನಗಿಸ್ತಾ ಇರಿ, ಹೀಗೆ ಖುಷಿ ಖುಷಿಯಾಗಿ ಬಿಂದಾಸಾಗಿರಿ ಅಂತ ಹೇಳ್ತಾ love you all guys, bye.